ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ಇವತ್ತು ಯಾವುದರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಈ ಕಳೆ ನನಗೆ ಒಂದು ಸಣ್ಣ ಐಡಿಯಾ ಹೊಳೀತು. ಈ ಕಳೆ ಕಿತ್ತರೆ ಎಲ್ಲಿಗೆ ಹಾಕೋದು ಅಂತ. ನಾನು ಅದಕ್ಕೆ ಏನು ಮಾ ಏನಪ್ಪ ಮಾಡಿದೆ ಅಂದರೆ, ಕಿತ್ಬಿಟ್ಟು ಎಲ್ಲೋ ಹಾಕೋದ್ರ ಬದಲು ಅಡಿಕೆ ಗಿಡದ ಬುಡಕ್ಕೆ ಹಾಕಿದರೆ ಏನಾಗುತ್ತದೆ, ಏನಾಗಬಹುದು ಎಂಬ ಯೋಚನೆ ಮಾಡಿದೆ. ಆಗ ನನಗೆ ಒಂದು ಐಡಿಯಾ ಹೊಳೀತು. ಏನಪ್ಪ ಅಂತಂದರೆ, ಅಡಿಕೆ ಗಿಡದ ಬುಡಕ್ಕೆ ಹಾಕಿದರೆ ಅಡಿಕೆ ಗಿಡಕ್ಕೆ ಒಂದು ರೀತಿಯ ತೇವಾಂಶ ಕೂಡ ಆಗುತ್ತದೆ, ತೇವಾಂಶ ಕೂಡ ಹಿಡಿದಿಟ್ಟುಕೊಳ್ಳುತ್ತದೆ. ಮತ್ತು ಹಾಗೆ ಮಲ್ಚಿಂಗ್ ರೀತಿಯಲ್ಲಿ ಇದಕ್ಕೆ ಉಪಯೋಗ ಆಗುತ್ತದೆ. ಮತ್ತು ಅಷ್ಟಾಗಿ ಕಳೆಯೂ ಕೂಡ ಹುಟ್ಟುವುದಿಲ್ಲ ಅಡಿಕೆ ಗಿಡದ ಬುಡದಲ್ಲಿ. ಹೆಚ್ಚಾಗಿ ತ್ಯಾಜ್ಯವನ್ನು ಅಲ್ಲೇ ಕಿತ್ತು ಅಲ್ಲೇ ಹಾಕುವುದರಿಂದ ತ್ಯಾಜ್ಯಗಳಿಂದ ಒಂದು ರೀತಿ ಗೊಬ್ಬರ ಕೂಡ ಆಗುತ್ತದೆ. ಇದು ನಾನು ಒಂದು ಸಣ್ಣ ಐಡಿಯಾ. ಇದರಿಂದ ಎಷ್ಟು ಮಟ್ಟಿಗೆ ಉಪಯೋಗ ಆಗುತ್ತದೆ ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ನೋಡೋಣ ಅಂತ ಹಾಕಿದ್ದೀನಿ. ಸೊ ಇದು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಹಾಕುವುದರಿಂದ ಸ್ವಲ್ಪ ಮಟ್ಟಿಗೆ ಅದು ತೇವಾಂಶ ಮತ್ತು ತೇವಾಂಶಗಳು ಹಿಡಿ ನೀರಿನ ಅಂಶನ ಹಿಡಿದಿಟ್ಟುಕೊಳ್ಳುತ್ತದೆ. ಹಾಗಾಗಿ ಈ ರೀತಿ ಹಾಕುತ್ತಿದ್ದೇನೆ. ಮತ್ತು ಇನ್ನೇನು, ಹಾಗೆ ಹೆಚ್ಚಾಗಿ ತ್ಯಾಜ್ಯಗಳನ್ನು ಅಲ್ಲೇ ಕಿತ್ತು ಅಲ್ಲೇ ಅದರ ಬುಡಕ್ಕೆ ಹಾಕುವುದರಿಂದ ಅಷ್ಟಾಗಿ ತಿರ್ಗಾ ಕಳೆ ಹುಟ್ಟುವ ಚಾನ್ಸಸ್ ಕಮ್ಮಿ ಕಡಿಮೆ ಇರುತ್ತದೆ. ಹಾಗಾಗಿ ಹೀಗೆ ಹೀಗೆ ಹಾಕುವುದರಿಂದ ನಿಧಾನವಾಗಿ ಬೆಳೆಯುತ್ತದೆ ಕಳೆ, ಇದು ಕೊಳೆತ್ಕೊಂಡ್ರೆ ಇದು ಒಂದು ರೀತಿಯ ಗೊಬ್ಬರವೂ ಕೂಡ ಆಗುತ್ತದೆ ಎಂಬ ನನ್ನ ಯೋಚನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ thank you friends.